Hi guys, welcome to Hanika Vlogs. ಇವಾಗ ಯಾರ್ಯಾರು thumbline ಮಾಡಬೇಕು, ಥಂಬ್ಲೈನ ಹೇಗೆ ನೀವು ವಿಡಿಯೋ ಸೆಟ್ ಮಾಡಬೇಕು ಅನ್ನೋದನ್ನು ನಾನು ತುಂಬ ಈಸಿಯಾಗಿ ಜಸ್ಟ್ 2 ಮಿನಿಟ್ಸಲ್ಲಿ ಹೇಗೆ ನೀವು ಸೆಟ್ ಮಾಡೋದು ಅಂತ ಅನ್ನೋದನ್ನು ಹೇಳ್ಕೊಡ್ತೀನಿ. thumbline ಮಾಡೋದು ಬೇಕಿದ್ರೆ ಹಿಂದಿನ ವೀಡಿಯೋದಲ್ಲಿ thumbline ಹೇಗೆ ಮಾಡೋದು, ಯಾವ ಆ್ಯಪಲ್ಲಿ ಮಾಡೋದು ಅಂತ ಹಾಕಿದ್ದೀನಿ. ಸೊ ಆ ವಿಡಿಯೋನ ಒಂದ್ಸಲಿ ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ. ಇವಾಗ thumbline ಹೇಗೆ ನಮ್ಮ ವಿಡಿಯೋ ಸೆಟ್ ಮಾಡೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ, ನೋಡ್ಕೊತಾ ಬನ್ನಿ.
Hi guys, welcome to Hanika Vlogs. ಇವತ್ತು ಬಂದು ಯೂಟ್ಯೂಬ್ thumbline ವೀಡಿಯೋಗೆ thumbline ಹೇಗೆ ಸೆಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ನೀವು YT studio ಅನ್ನೋ ಆ್ಯಪ್ನ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಓಪನ್ ಮಾಡಿದ್ಮೇಲೆ ಈ ಆ್ಯಪ್ ಇರಲೇಬೇಕು ನೋಡಿ, YT studio. And again ನಿಮಗೆ ಅಲ್ಲಿ ಎಷ್ಟು ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಎಲ್ಲ ಗೊತ್ತಾಗುತ್ತೆ. ಅದರಲ್ಲಿ ಹೋಗಿ ನೀವು ಕಂಟೆಂಟ್ಗೆ ಹೋಗಿ, ಕೆಳಗಡೆ ಬರುತ್ತೆ ನೋಡಿ ಡ್ಯಾಶ್ಬೋರ್ಡ್ ಕೆಳಗಡೆ, ಕಂಟೆಂಟ್ ಪ್ರೆಸ್ ಮಾಡಿದ ತಕ್ಷಣ ನೀವು ಅಲ್ಲಿ ನಿಮ್ಮ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ, ಬಟ್ ನೀವು thumbline ಹಾಕಿಲ್ಲ. thumbline ಹಾಕಿಲ್ಲ ಅಂತ ಅಂದಾಗ ನೀವು ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿ. ಅಗೇನ್ ನೀವು ಕಸ್ಟಮ್ ತಮ್ಲೈನ್ಗೆ ಹೋದರೆ ನಿಮ್ಮ ಗ್ಯಾಲರಿ ಡೈರೆಕ್ಟಾಗಿ ಕರ್ಕೊಂಡು ಹೋಗುತ್ತೆ. ನಾನು ಇವಾಗ ಜಸ್ಟ್ ಆಲ್ರೆಡಿ thumbline ನೀವು ಒಂದು ಇದನ್ನು ಕ್ರಿಯೇಟ್ ಮಾಡಿ ಮಾಡ್ಕೊಂಡಿದ್ದೀನಿ, ಅದನ್ನೇ ನಾನು ಇವಾಗ ಸೇವ್ ಮಾಡ್ತೀನಿ ನೋಡಿ. ಸೇವ್ ಅಂತ ಕೊಟ್ಟಿದ ತಕ್ಷಣ ಇಮ್ಮಿಡಿಯೇಟ್ ಜಸ್ಟ್ ವಿತಿನ್ 1 ಮಿನಿಟ್ ಒಳಗಡೆ ನಿಮ್ಮ ವೀಡಿಯೋಗೆ thumbline already set ಆಗಿಬಿಡುತ್ತೆ. Very useful. First ನೀವು YT studio ಆ್ಯಪ್ನ ಡೌನ್ಲೋಡ್ ಮಾಡಿ. ಯೂಟ್ಯೂಬ್ ಓಪನ್ ಮಾಡಿದ ಮೇಲೆ ಈ ಆ್ಯಪ್ ಕಂಪಲ್ಸರಿ ಯೂಸ್ ಮಾಡಲೇಬೇಕು. ಅದರಲ್ಲಿ ನಿಮಗೆ ಎಷ್ಟು ವ್ಯೂಸ್ ಬರುತ್ತೆ, ಎಷ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಿದೆ, ಎಲ್ಲ ಫುಲ್ ಡೀಟೇಲ್ಸ್ ಕೂಡ ಅದರಲ್ಲೇ ನಿಮಗೆ ಶೋ ಆಗ್ತಾ ಇದೆ. Thank you for watching, keep supporting guys, love you.
Hi guys, welcome to Hanika Vlogs. ನಾನು ಇವಾಗ ತಾನೇ ಜಸ್ಟ್ ನೀವು ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿದ್ದೀರಾ ಹೇಗೆ ತಮ್ಲೈನ್ನ ನಿಮ್ಮ ಯೂಟ್ಯೂಬ್ ವಿಡಿಯೋಗೆ ಸೆಟ್ ಮಾಡೋದು ಅಂತೇಳಿ. ಇಷ್ಟೇ ಈಸಿ ಟ್ರಿಕ್ ಮೆಥಡ್ನ ಯಾರೂ ಹೇಳ್ಕೊಟ್ಟಿರಲ್ಲ ನಿಮಗೆ. Because ಅವರು ಅವ್ರು ಬೆಳೆಯೋದನ್ನ ಮಾತ್ರ ನೋಡ್ಕೊತಾರೆ. ನಾವು ಬೆಳಿಬೇಕು, ನಮ್ಮನ್ನು ಬೆಳೆಸ್ಬೇಕು ಅಂತ ಯಾರೂ ಫೀಲ್ ಮಾಡಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಮ ರಿಲೇಷನ್ಸಲ್ಲೇ ಯಾರಾದ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರ್ತಾರೆ ಅಂದ್ಕೊಳ್ಳಿ. ಅವ್ರನ್ನ ಹೋಗಿ ಕೇಳಿ, ಹೆಂಗೆ thumbline ಮಾಡೋದು, thumbline ಹೇಗೆ ಸೆಟ್ ಮಾಡೋದು, ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಅವ್ರು ಹೇಳ್ತಾರೆ, ಏ ಅದೆಲ್ಲ ಕಷ್ಟ ಬಿಡು, ತುಂಬ ಅದನ್ನು ಟೈಮ್ ಕೊಟ್ಟು ಅದನ್ನೆಲ್ಲ ಮಾಡಬೇಕು, ನಿನ್ನ ಕೈಲಿ ಆಗಲ್ಲ. ನೆಗೆಟಿವ್ ಹೇಳ್ತಾರೆ. ಪಾಸಿಟಿವ್ ಆಗುತ್ತೆ, ನೀನು ಮಾಡು, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳೋರು ಯಾರೂ ಇಲ್ಲ ಗುರು. ಸೊ ನಾನು ನಿಮ್ಮ ಥರನೇ ಹೊಸ್ದಾಗಿ ಬೆಳೀತಾ ಇದ್ದೀನಿ, ಹೊಸ್ದಾಗಿ ವೀಡಿಯೋಸ್ನ ಹಾಕ್ತಾ ಇದ್ದೀನಿ. ದಯವಿಟ್ಟು ನನಗೂ ಸಪೋರ್ಟ್ ಮಾಡಿ. ಇದೇ ಥರ ಈಸಿ ಟ್ರಿಕ್ಸಲ್ಲಿ ನಿಮ್ಗೆ ಏನೇನು ಥರ ಹೇಳ್ಕೊಡ್ಬೇಕು ಹೇಳ್ಕೊಡ್ತೀನಿ ನಾನು. ಇವಾಗ ಫಸ್ಟ್ thumbline ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ ಯಾವ ಆ್ಯಪಲ್ಲಿ ಅಂತ. ಇವಾಗ ತಮ್ಲೈನ ವೀಡಿಯೋಗೆ ಹೇಗೆ ಸೆಟ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಆ್ಯಂಡ್ ಅಗೈನ್ ನಮ್ಮ ಹೇಗೆ ಮುಂದೆ ಫ್ಯೂಚರ್ಲಿ ಹೇಗೆ ಬೆಳಿಬೇಕು ಅಂತಲೂ ನಾನು ಅಗೈನ್ ನಾನು ಫಸ್ಟು ನಾನು ಗೊತ್ತಿರೋರೆ ವೀಡಿಯೋ ಮಾಡ್ತಿದ್ದಾರೆ ಆಲ್ರೆಡಿ, ಅವ್ರನ್ನ ಹೋಗಿ ಕೇಳಿದೆ ಹೇಗೆ ಮಾಡಬೇಕು ಅಂತ ಹೇಳಿ. ನನಗಾಗಿರೋ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಅವ್ರು ಹೇಳಿದ್ದು ಅದೇನೆ, ಏ ಸುಮ್ಮನೆ ಟೈಮ್ ವೇಸ್ಟ್, ಹೆಂಗೋ ರೀಲ್ಸ್ ಗೀಲ್ಸ್ ಮಾಡ್ಕೊಂಡಿದ್ಯಾ, ಆರಾಮ್ಸೆ ಮಾಡ್ಕೊಂಡಿರೋ, ಯೂಟ್ಯೂಬ್ ಎಲ್ಲ ಅದು 4000 ವಾಚಿಂಗ್ ಅವರ್ ಕಂಪ್ಲೀಟ್ ಆಗಿ ನಿನ್ನ ವಿಡಿಯೋ ಜನಗಳು ನೋಡಿ ನಿನಗೆ ದುಡ್ಡು ಬರೋದಕ್ಕೆ ಮುಗೀತು ಕತೆ, ಆರಾಮ್ಸೆ ರೀಲ್ಸಲ್ಲಿ ಮಾಡ್ಕೊಂಡಿದ್ಯಾ, ರೀಲ್ಸ್ ಗೀಲ್ಸ್ನ ಮಾಡ್ಕೊಂಡಿರೋ, ಅದ್ರಲ್ಲಾರು ಈಸಿಯಾಗಿ ಫಾಲೋವರ್ಸ್ ಎಲ್ಲ ಗೇನ್ ಆಗ್ತಾವ್ರೆ ಅಂತ ಹೇಳಿ ಹೇಳಿದ್ರು. ನಾನು ಯಾರು ಅಂತ ನೇಮ್ ಐಡೆಂಟಿಫೈ ಮಾಡಿ ಹೇಳಲ್ಲ.
ಸೊ ಮುಂದೆ ಒಂದಿನ ನಾನು ಬೆಳೆದಾಗ, ಜನಗಳು ನನ್ನ ಬೆಳೆಸಿದಾಗ ಅವ್ರಿಗೆ ಅದೇ ಉತ್ತರ ಆಗಿರುತ್ತೆ. ನಾನು ಯಾರಿಗೂ ಏನೂ ಮಾತಾಡಲ್ಲ ಗುರು. ಅವರು ಚೆನ್ನಾಗಿರ್ಲಿ, ನಾನು ಚೆನ್ನಾಗಿರ್ತೀನಿ. ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಆ್ಯಂಡ್ ನನ್ನ ಥರ ಹೊಸ್ದಾಗಿ ಮಾಡಬೇಕು, ಯೂಟ್ಯೂಬ್ ಚಾನಲ್ ನಾನು ಕ್ರಿಯೇಟ್ ಮಾಡಬೇಕು, ನಾನು ಬೇರೆಯವ್ರ ಥರ ಮಧುಗೌಡ, ನಿಖಿಲ್, ನಿಶಾ ಇವ್ರ ಥರ ನಾನು ಅಮೌಂಟ್ ಅರ್ನಿಂಗ್ಸ್ ಮಾಡಬೇಕು ಅಂತ ಇರೋರಿಗೆ ನಾನು ಸಪೋರ್ಟ್ ಮಾಡ್ತೀನಿ. ನಾನು ಬೆಳೀತಿದ್ದೀನಿ ಅಂತ ಹೇಳಿದ್ರೆ ನೀವು ಸಪೋರ್ಟ್ ಮಾಡಿ. ನಮ್ಮ ನಾವೇ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ಗಳು ನಾವೇ ನೋಡ್ಕೊಂಡು ಆರಾಮ್ಸೆ ಬೆಳೆಯೋಣ ಗುರು. ಫೈನಲಾಗಿ ಬರೋದು ಅವಮಾನ ಮಾಡಿದವ್ರೆ ಸನ್ಮಾನ ಮಾಡೋವರೆಗೂ ನಾವು ನಮ್ಮ ಎಫರ್ಟ್ನ ಹಾಕೋಣ. ಯಾರೋ ಆಗಲ್ಲ ಅಂತ ಹೇಳಿದ್ರೆ ನಾವು ಆಗಲ್ಲ ಅಂತ ಕುತ್ಕೊಳ್ಳೋದು ಬೇಡ. ಆಗುತ್ತೆ. ಇವತ್ತು 20 ವ್ಯೂಸ್ ಪಡ್ತಾರದು ನಾಳೆ ದಿನ 200 ಆಗುತ್ತೆ, 2000 ಆಗುತ್ತೆ. ಅದಕ್ಕೂ ಟೈಮ್ ತಗೊಳುತ್ತೆ. ಎಲ್ಲ ಇಲ್ಲಿರೋರು ಯಾವಾಗಲೂ ಇಲ್ಲಿಗೆ ಟಾಪಲ್ಲಿ ಬರೋಕ್ಕಾಗಲ್ಲ ಈಸಿಯಾಗಿ. ಅದಷ್ಟು ಈಸಿನೂ ಅಲ್ಲ. ದುಡ್ಡು ಕೂಡ ಅಷ್ಟೇ, ಹುಡ್ಕೊಂಡು ಎಲ್ರೂ ಬರಲ್ಲ. ಸೊ ನಾವು ಕಷ್ಟಪಟ್ಟರೆ ಮಾತ್ರ ದುಡ್ಡು ದುಡಿಯೋಕ್ಕಾಗೋದು. ಅಗೇನ್ ಅಂದೋರು ಅಂದ್ಕೊಳ್ಳಿ, ರಿಲೇಷನ್ಗಳೇ, ಇವಳಿಗೆ ಏನು ಮಾಡೋಕ್ಕೆ ಕೆಲಸ ಇಲ್ಲ, ವ್ಯೂಸ್ ಬರಲ್ಲ, ಏನಿಲ್ಲ, ವೀಡಿಯೋ ಮಾಡ್ಕೊಂಡು ಕೂತಾವಳೆ, ಎಫರ್ಟ್ ಹಾಕ್ಕೊಂಡು ಮಾಡೋಕ್ಕೆ ಕೆಲಸ ಇಲ್ಲ, ಅದೇ ಮನೇಲಿ ಕೆಲಸ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳೋರ ಮುಂದೆ ಬೆಳೆದು ನಾವು ತೋರ್ಸೋಣ. ಆ್ಯಂಡ್ ಅಗೇನ್ ಇದೇ ಥರ ಈಸಿ ಟ್ರಿಕ್ಸ್, ಇವಾಗ tumbline ಹೇಗೆ ಮಾಡೋದು ಅಂತ ನೀವು ನೋಡ್ಕೊ ಬಂದಿದ್ದೀರಾ. tumbline ನಿಮ್ಮ ವೀಡಿಯೋಗೆ ಹೇಗೆ ಸೆಟ್ ಮಾಡಬೇಕು ಅಂತಲೂ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೋಡ್ಕೊಂಡು ಬಂದಿದ್ದೀರಾ. ನೆಕ್ಸ್ಟ್ ನಿಮ್ಗೆ ಈಸಿಯಾಗಿ ನಿಮಗೆ ನಮ್ಮ ವೀಡಿಯೋ ಹೇಗೆ ರೀಚ್ ಆಗಬೇಕು ಅನ್ನೋದನ್ನೆಲ್ಲ ನಾನು ವೀಡಿಯೋ ಮಾಡ್ತಾ ಹೋಗ್ತೀನಿ. ನಮ್ಮ ಜೊತೆ ನೀವು ಬೆಳೀರಿ. Thank you so much. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.